ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಕುಂದರನಾಡು ಅಕ್ಕೆತಂಗೆರಹಾಳ ಗ್ರಾಮದ ಪ್ರಗತಿಪರ ರೈತ ಸಿದ್ದಪ್ಪ ಬಸವಣ್ಣಪ್ಪ ಹೊಳೆಯಾಚಿ ತಮ್ಮ ಜಮೀನಿನಲ್ಲಿ ಬೀಜ ಬಿತ್ತಿ ಕರಿಬೇವಿನ ಬೆಳೆ ಬೆಳೆಯುತ್ತಿದ್ದು ಉತ್ತಮ ಫಸಲು ಪಡೆಯುತ್ತಿದ್ದಾರೆ. ಸಾಮಾನ್ಯವಾಗಿ ಕರಿಬೇವು ಸಸಿ ನೆಟ್ಟು ಮರವಾಗಿ ಬೆಳೆಸಲಾಗುತ್ತದೆ. ಆದರೆ ಸಿದ್ದಪ್ಪ ನಾಟಿ ಮಾಡಿದ 3 ತಿಂಗಳಿಗೆ ಕರಿಬೇವು ಕಟಾವು ಮಾಡುವುದರಿಂದ ಹೆಚ್ಚು ಕರಿಬೇವಿನ ಎಲೆಗಳು ಇರುತ್ತದೆ. ಆದ್ದರಿಂದ ಮಾರುಕಟ್ಟೆಯಲ್ಲಿ ಈ ಕರಿಬೇವಿಗೆ ಹೆಚ್ಚಿನ ಬೇಡಿಕೆ ಇದೆ. ಅಲ್ಲದೆ ಮಿಶ್ರ ಬೆಳೆ ಅಳವಡಿಸಿಕೊಂಡಿದ್ದು ಹೆಚ್ಚಿನ ಲಾಭ ಪಡೆಯುತ್ತಿದ್ದಾರೆ.
ಎಲ್ಲ ಇರಲಿ ಅಂತ ಎಲ್ಲ ಒಟ್ಟು ವೆರೈಟಿ ವೆರೈಟಿ ಹೊಲ್ದಾಗ ಎಲ್ಲ ಇರಬೇಕು.
ಕ್ಯಾಪ್ಸಿಕಮ್ ಅನ್ನು ಬೆಳೆದು ಸಹಿತ
ದೂರದರ್ಶನದೊಂದಿಗೆ ರೈತ ಸಿದ್ದಪ್ಪ ಬಸವಣ್ಣಪ್ಪ ಹೊಳೆಯಾಚಿ ಶಿಕ್ಷಕ ವೃತ್ತಿಯಿಂದ ನಿವೃತ್ತಿ ಪಡೆದ ಬಳಿಕ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾಗಿ ತಿಳಿಸಿದರು. ಈಗಾಗಲೇ 1 ಎಕರೆ ಜಮೀನಿನಲ್ಲಿ ಕರಿಬೇವು ಬೆಳೆದಿದ್ದು ನಿರೀಕ್ಷೆಗಿಂತ ಹೆಚ್ಚಿನ ಫಸಲು ಪಡೆಯುತ್ತಿದ್ದೇವೆ.
ಗೂಡನ್ನು ಕಟ್ಟಿ ಅದನ್ನ ದಿವಸಕ್ಕೆ 100-150 ಕೆಜಿ ಅಂತ ಮಾರ್ಕೆಟ್ ರೆಗ್ಯುಲರ್
ಮುಂದಿನ ದಿನಗಳಲ್ಲಿ ಇನ್ನೂ 2 ಎಕರೆ ವಿಸ್ತರಿಸುವ ಚಿಂತನೆ ಇದೆ ಎಂದರು.
ಅದನ್ನು ಡಿಸ್ಪೋಸ್ ಮಾಡೋದು, ಮಾರಾಟ ಮಾಡ್ಲಿಕ್ಕೆ ಬಹಳ ಸುಲಭ ಆಗ್ತದೆ. ಈಗ 25ರಿಂದ 30 ರೂಪಾಯಿ ತನಕ ರೇಟ್ ಸಿಗ್ತಾ ಇದೆ ಒಂದು ಕಿಲೋಕ್ಕೆ. 4ರಿಂದ 4 ಟನ್ನು, 4.5 ಟನ್ ಬರ್ಬೋದು ಅಂತ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆ. ಒಂದು 20-25 ರೂಪಾಯಿ ಬಂದ್ರು ಸಹಿತ ಮಿನಿಮಮ್ 1 ಲಕ್ಷ ತನಕ ನನಗೆ ಒಂದು ಕಟಾವಕ್ಕೆ ಆದಾಯ ಬರ್ಬೋದು.
ಮತ್ತೋರ್ವ ರೈತ ನಾಗರಾಜ ನಾಯಿಕ, ಸಿದ್ದಪ್ಪ ಹೊಳೆಯಾಚಿ ತಮ್ಮ ಹಿರಿ ವಯಸ್ಸಿನಲ್ಲೂ ಅತ್ಯುತ್ತಮವಾಗಿ ಕೃಷಿ ಅಳವಡಿಸಿಕೊಂಡಿದ್ದು ಎಲ್ಲ ಕೃಷಿಕರಿಗೆ ಮಾದರಿಯಾಗಿದ್ದಾರೆ ಎಂದರು.
3 ಫೂಟ್ ಐತ್ರಿ ಅದು. 3 ಫೂಟ್ ರೀ ಎಷ್ಟ್ ಕಾಯಿ ಆಗೈತಿ ನೋಡ್ರಿ, ಚಲೋ ಆಗೈತ್ರಿ. ಮತ್ತ ದೂರಿಂದ ಇವ್ರು ಫೋನ್ ಹಚ್ತಾರ ಸರ್, ಚಲೋ ಚಲೋ ಬೆಳತಾರ್ರಿ. ಮತ್ತ ನುಗ್ಗಿಕಾಯಿ ರೀ ಅದು ಚಲೋ ಐತ್ರಿ. ಕರಿಬೇವು ರೀ, ಟೊಮೆಟೊ, ನವಲ್ ಕೋಸ್ ರೀ, ಕ್ಯಾಬೇಜ್, ಈ ಒಟ್ಟ ಹೊಲ್ದಾಗ ಇದು ಬೆಳಿ ಇಲ್ಲ ಅನ್ನಂಗಿಲ್ಲ ನೋಡ್ರಿ. ಇವ್ರ ರೈತರಿಗೆ ಇನ್ನೊಬ್ರು ರೈತರ ಕಲ್ಕೋಬೇಕ್ರಿ ಇವ್ರು ನೋಡ್ರಿ.